ಅಲ್ಬೇಡ ಸುಮ್ಮನೆ ರೀ, ಬತ್ತನ್ ಸುಮ್ಮನೆ, ನಿಮ್ಮ ಅಪ್ಪನ ಹತ್ತು ಹೋಗಲ್ಲ. ಅಲ್ಬಾರ್ದು. ಏನ್ ನಿಮ್ಮ ಹೆಸರು?
ನನ್ನ ಹೆಸರು ಚಿಕ್ಕನ, ಇವಳ ಹೆಸರು ಸರಸ್ವತಿ.
ಲೇ ಚಿಕ್ಕನೆ, ಅಲ್ಬೇಡ, ಕಲ್ದಿದ್ದೀರಾ? ಆಗ ಇದ್ಯಾವ್ದಿದು ಮಗು ಒಳ್ಳೆ ನಾಯಿ ಮರಿ ಬುಡ್ಕೊಂಡು ಬುಡ್ಕೊಂತದೆ. ಹಂಗನ್ಬೇಡ, ಕಲ್ದಿರು, ಏನ್ ಮಾಡಕತ್ತದೆ? ಅವು ಇವ್ರೂರವ್ರು ಯಾವ ನಮ್ಮ ಬಂಡುಗಳು ಅಥವಾ ನಮ್ಮ ಬಂಡುಗಳಾಗ ನೆಕ್ಸ್ಟ್ ಕಳ್ಸ್ಬೇಕಾಗಿತ್ತು.
ನಮ್ಮೂರಲ್ಲಿ ಓದ್ತಾ ಇರ್ತಾರೆ ಬಂಡಿಗಳು, ನಮ್ಮನ್ನ ಅದೇ ಕಳ್ಸಿ ನಾವು ಓದ್ತೀರಿ. ಅಪ್ಪ, ಅಪ್ಪ.
ಲೇ ಚಿಕ್ಕೋನೆ, ನಿನ್ನ ಬೀಳ್ತವ ನಿನ್ ಕೇಟುಗಳ. ಅಲ್ಲಿ ಇದ್ದಿದ್ದು ಜಾಗ ಇಲ್ಲ ನಾನು.
ಅಪ್ಪ, ಸಾವಿತ್ರಿ ಆತಲ್ಲ.
ನಮ್ಮೂರಾಗ ಯಾವ್ದೋ ಬಂಡಿ ಊರ್ಕೋತಾ ಇತ್ತು, ಅವ್ರಿಬ್ರನ್ನ ಎಕ್ಸಿ ಕಳ್ಸಿದ್ನಿ. ಇನ್ನು ಅವ್ರನ್ನ ಹಾಕೊಂಡು ನಿನ್ನ ನಿನ್ ತಂಗಿನ ಎಲ್ಲಪ್ಪ ಹುಡ್ಕ್ಲಿ? ನೀನ್ ಇದೆಯಲ್ಲ ದೊಡ್ಡ ಮನುಷ್ಯ, ಬೋಲೆ ಅದ್ಗೆಟ್ ಹೋಗಿದ್ಯಾ ನೀನು? ವಾ, ಯಾವ್ರಮ್ಮ ನಿಮ್ದು? ನಮ್ದು ಇಬ್ನಳ್ಳಿ ಅಣ್ಣ. ನಾವ್ ಹಿಂಗೆ ಜಾತ್ರೆಗೆ ಬಂದಿದ್ರೆ ನಿಮ್ಮ ಮಕ್ಳು ಅಳ್ತಾ ಇದ್ವು, ಅದಕ್ಕೆ ಹೇಳಿದ್ರು ಸರ್ಕಾರಿ ಹೇಳೋರು ಅಂತ ಹೇಳಿದ್ರು. ಇರ್ಬ್ನಳ್ಳ ಯಾರ ಮನೆಯವರಮ್ಮ? ಈಶ್ವರಪ್ಪನ ತಂಗಿಗಳು ನಾವಿಬ್ರು. ದೊಡ್ಡ ಹುಡುಗಿ ಅಖಿಲ ಯಾರು? ನಾನೇನಾ? ನಿಮ್ಗೆ ಹೆಂಗ್ ಗೊತ್ತಾ? ನಾನೇಮ್ಮ ಮನೆ ಬಂದು ಹೆಣ್ಣು ನೋಡ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಬಂದಿದ್ರಿ ನಿಮ್ಮ ಅಣ್ಣಕ. ತಿರ್ಗಾ ಏನು ಬರೋಕ್ಕಾಗಿಲ್ಲ ಆ ಕಡೆ. ನಾವೇ ಇಲ್ಲೇ ಸರ್ಕಾರಿ ಶಾನ್ ಬೋಗ್ರು ನಾವು. ಓ, ಶಾನ್ ಬೋಗ್ರು ಅಂದ್ರೆ ನೀವೇನೇನಾ? ಅದೇ ಹೇಳ್ತಾ ಇದ್ನು ನಮ್ಮ ಅಣ್ಣ ನಮ್ಮ ಅತ್ತಿಗೆ ಕೂಡ. ಮಕ್ಕಳು ಪಾಪ ಜಾಸ್ತಿ ತಿರುಗಿ ಬಿದ್ದೋಗ್ಬಿಟ್ಟವ್ರೆ, ಕರ್ಕೊಂಡೋಗ್ರಿ ಮನೆಕ. ಹ್ಞೂ, ಏನೋ ಜಾತ್ರೆ ತೋರ್ಸೋಣ ಅಂತ ಕರ್ಕೊಂಬನ್ನಮ್ಮ. ಇದ್ದಿತ್ತವಿರಲ್ಲ ಈ ಹಾಳಾದ ಮಕ್ಳು, ಹೇಳದ್ ಮಾತು ಕೇಳಲ್ಲ. ಲೇ ಎಂಟ್ರಮ್ಮ, ಎಂಟ್ರಮ್ಮ.
ಚಿಕ್ಕಪ್ಪ, ಚಿಕ್ಕಪ್ಪ, ನಾನು ಇಲ್ಲಿದ್ದೀನಿ ಬಾ.
ಓ, ಇದೇನಿದೆ, ಎಲ್ಲರೂ ಇಲ್ಲೇ ಇದ್ದೀರಿ? ಉನಾ ಬರ. ಇದ್ಯಾಕ ಇವ್ರಿಬ್ರು ಬಟ್ಟೆಗೆ ಹಾಕೊಂಡಿಲ್ಲ ಹಂಗೆ ಅವ್ರೆ? ಯಾಕ ನಗಿತಾ ಇರೋದು ನೀನು? ನಾವ್ ಹಿಂಗೆ ಇರೋದು. ಹಂಗೆ ಇರಿ, ಹಂಗೆ ಇರಿ. ಜನಗಿರ ಹತ್ರ ಇರ್ಕೊಡ್ದು ಕಾಡಾಗಿತ್ತಾರಲ್ಲ, ಕಾಡು ಮನುಷ್ಯರ ಹತ್ರ ಇರಿ ನೀವು. ಕಾಡು ಮನುಷ್ಯರ ಬಟ್ಟೆಗೆ ಹಾಕೊಳಲ್ಲ. ಓ ಹೇಳಮ್ಮ, ಹೇಳು ಹೇಳು, ನಿನ್ ಮಾತನ್ನ ಕೇಳ್ತಾನೆ ನಾನು. ಹಂಗೆ ಹೇಳು. ನಾನು ಹೇಳಿ ಹೇಳಿ ಕಲ್ದೀರಾಗೋಗಿದ್ದೀನಿ. ಶೇವಿಂಗ್ ಮಾಡಿಸ್ಕೊಳ, ಕಟಿಂಗ್ ಮಾಡಿಸ್ಕೊಳ ಅಂದ್ರೆ ಹೇಳದ್ ಮಾತು ಕೇಳಲ್ಲ. ಏಯ್, ನಾನು ಹೇಳಿಲ್ಲೇನಾ ಪಕ್ಕದೂರಾಗ ಹುಡ್ಗಿ ನೋಡಕ್ ಹೋಗ್ಬೇಕು ಅಂತ? ಈ ಹುಡ್ಗಿನೇ ಕಣ, ಈ ಹುಡ್ಗಿನೇನಾ? ಹೂನಾ, ಈ ಹುಡ್ಗಿನೇ. ನೋಡಿ ಎಷ್ಟು ಚೆನ್ನಾಗಳು ನೋಡ. ಏ, ಹೋಗೋಣ, ನಂಗೆ ಸಿಕ್ಕಾತದೆ. ನೀನ್ ಯಾಕಣ್ಣ ಇವ್ರ ಮುಂದೆ ಕೂತಿದ್ ನನ್ನ? ಓ, ಸಿಗ್ ಬೇರೆ ಆತದೆ ನಿಂಗ? ಅದ್ಯಾಕ ತಲೆ ಬಗ್ಸ್ಕೊಂಡಿದ್ವು?
ಯಾಕೆ ಚಿಕ್ಕಪ್ಪ?
ಏ ಹೋಗ, ನಂಗೆ ಸಿಕ್ಕಾತದೆ. ಹ್ಞೂ ಸರಮ್ಮ, ನಾವಿನ್ ಓದ್ತೀರಿ. ಲೇ ಎಂಟ್ರಮ್ಮ, ಮಾತಾಡ್ಸ್ಕೊಂಬಾರ ಹುಡ್ಗಿನ. ಅಕ್ಕ, ಯಾರೇ ಯಪ್ಪನ ಕಡ್ಗ್ಲಿಡಿಯೋನಿದ್ದಂಗವನೆ? ಹ್ಞೂ, ನಾನೇ ಕಡ್ಗ್ಲಿಡಿಯೋನಲ್ಲ. ಓ, ಮತ್ತೆ ಇನ್ಯಾಗ ಬಟ್ಟೆಗೆ ಹಾಕಂದಿರಾ, ಶೇವಿಂಗು ಕಟಿಂಗು ಮಾಡಿಸ್ಕೊಂತೀರಾ, ಹಿಂಗಿರೋದು ನೀನು? ಮಾಡಿಸ್ಕೊಂತೀನಿ. ಇವಾಗ ಹೋಗಿದ ತಕ್ಷಣ ಶೇವಿಂಗು ಕಟಿಂಗು ಮಾಡಿಸ್ಕೊಂಡು ಬಟ್ಟೆಗೆ ಹಾಕಂತೀನಿ. ಹಾಕೊಂಡ ಆಮ್ಯಾಕ ನಿಮ್ಮ ಮನೆಗೆ ಬರ್ತೀನಿ ನಾನು. ಹ್ಞೂ, ನಮ್ಮ ಅಕ್ಕ ನೀನ್ ಮದ್ವೆ ಆಗಲ್ಲ, ನಾ ಬೇರೆಯವ್ರು ಕೊಡ್ತೀರಿ. ಹ್ಞೂ, ಅಷ್ಟೇನಾ ನಾನು. ಓ, ಒಯ್ದಾಕ್ ಬಿಡ್ತೀನಿ. ಯಾರ್ಕನ ಬೇರೆಯವ್ರು ಕೊಟ್ಟು ಮದುವೆ ಮಾಡಿದ್ರೆ ನಾನೇ ಮದುವೆ ಆಗ್ಬೇಕು. ನಿನ್ನ ಹೆಸ್ರೇನು? ನನ್ನ ಹೆಸರು ಅಖಿಲ. ನನ್ನ ಹೆಸರು ಏನಂತ ಕೇಳ. ಏನ್ ನಿನ್ನ ಹೆಸರು? ನನ್ನ ಹೆಸರು ಹೇಳಕ ನಂಗೆ ಸಿಗ್ಗತ್ತದೆ. ಮತ್ತೆ ಕೇಳು ಅಂತ ಹೇಳಿದ್ದೇನಕ್ಕೆ? ನಮ್ಮ ಅಕ್ಕನ ಸಿಗ್ಗಾಗೋನು ಸುಮ್ಮನೆ ಇರ್ಬೇಕು ತಾನೆ? ಪರವಾಗಿಲ್ಲ, ಹೇಳು, ಏನ್ ನಿನ್ನ ಹೆಸರಂತ? ನನ್ನ ಹೆಸರು ಎಂಟ್ರಾಮ. ಅಕ್ಕ ಬಾಕ ಹೋಗೋಣ, ನಮ್ಮೂರಲ್ಲೆಲ್ಲ ಬಂಡಿ ಹೋಗ್ತೈತೆ, ಬಂಡಿ ಒಳಗೆ ಹೋಗೋಣ. ನೀನ್ ಹೋಗು, ನೀನ್ ಹೋಗು, ಇವಳು ಇಲ್ಲ ಇರ್ತಾಳೆ. ಆ ಏನ ಇವಳು ಅವಳು ಅಂತ ಇದೀಯಾ ನಮ್ಮ ಅಕ್ಕನ? ಹ್ಞೂ, ಅಖಿಲ ಅಖಿಲ ಇಲ್ಲ ಇರ್ತಾಳೆ, ನೀನ್ ಹೋಗು. ಸರಿ, ನಾವು ಓದ್ತೀವಿ. ನಮ್ಮೂರ್ ಬಂಡಿಗೆಲ್ಲ ಹೋದ್ರೆ ನಡ್ಕೊಂಡು ಹೋಗ್ಬೇಕು ನಾವು. ತಿರ್ಗಿ ಕಾಲುಗಳೆಲ್ಲ ನೋಯ್ತವೆ. ಕಾಲುಗಳು ನೋಯ್ತವಾ? ಹ್ಞೂ, ಕಾಲುಗಳು ನೋಯ್ಕೊಟ್ಟು ನಿಂತ. ನಾನು ನಾಳೆ ಬರ್ತೀನಿ ನಮ್ಮ ಅಣ್ಣ ಕರ್ಕೊಂಡು ನಿಮ್ಮ ಮನೆಕ. ಇದೇ ವೇಸ್ಟಾಗೆ ಬಂದ್ಬಿಟ್ಟೆಯಾ?
ಇಲ್ಲ ಬರಲ್ಲ. ನೋಡ್ಕ ಹೆಂಗ್ ರೆಡಿಯಾಗಿ ಬರ್ತೀನಿ ನಾನು. ನಾಳೆ ಬರ್ತೀನಿ, ನಾಳೆ ಬರ್ತೀನಿ ನಿಮ್ಮ ಮನೆಕ, ನಾಳೆ ಬರ್ತೀನಿ. ಅಯ್ಯೋ ಆಯ್ತು ಹೋಗಪ್ಪ. ಅಕ್ಕ ಏನಕ್ಕ ತಿಕ್ಲೋನ ಹತ್ರ ಅಷ್ಟೊಂದು ಸಲಿಗೆ ಮಾತಾಡ್ತಾ ಇದೀಯಾ? ಈಗ ತಿಕ್ಲೇನಿಲ್ಲ, ಒಳ್ಳೆಯವನ, ಸುಮ್ಮನೆ ಹಂಗೆಲ್ಲ ಮಾತಾಡ್ಬಾರ್ದು ಪಾಪ. ಸರಿ ಮತ್ತೆ ಬಾ ಹೋಗೋಣ.
ಸರೋಜಿ, ಏನೇ ಏನ ಏನ್ ಹೇಳು, ಏನ್ ಕೂಗಿದ್ದ? ಸರೋಜಿ, ಅಂಬುಜತ್ತ ಹತ್ರ ಅರಷ್ಟು ಅನ್ನ ಇಸ್ಕೊಡು, ನಂಗೆ ಹೊಟ್ಟೆ ಹಸಿತೈತೆ ಸರೋಜಿ. ಅನ್ನನ ಅನ್ನನಿಲ್ಲ, ಯಾವ್ದು ಇಲ್ಲ, ಅಂಬುಜತ್ತ ಮಾಡಿಲ್ಲ. ಅಂಬುಜತ್ತ ತಲೆ ನೋಯ್ತದಂತೆ, ಮಲ್ಕೊಂಡವಳೆ. ಹೋಗು ಬಾಯಿ ಮುಚ್ಕೊಂಡು. ಹೌದಾ, ತಲೆ ನೋಯ್ತದಂತ? ಹ್ಮ್. ಅಯ್ಯೋ, ಹೊಟ್ಟೆ ಹಸಿತೈತೆ, ಏನ್ ಮಾಡೋದು ಇವಾಗ ನಾನು? ತಡುತ್ತೆ ತಡುತ್ತೆ, ಬಾ ಬಾ ಬಾ. ಏನ್ ಸರಸ್ವತಿ? ಬಾ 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 ಬಾ.
ಎಂಟಮ್ಮ, ಹೇಯ್ ಬನ್ನಣ, ಬನ್ನಿ ಬನ್ನಿ. ಆಯ್ ನಿನ್ನ ಮೀಸ ಯಾಕ ತೆಗ್ಸಾಕ್ಸಿದ್ದ? ಇರ್ಲಿ ಬಿಡೋಣ, ಬೆಳೀತದೆ. ಹ್ಞೂ ಸರಿ ಬಾಪ, ಹೋಗೋಣ ಬಾ. ಸೈಕಲಾಗ ಬಂದ್ಬಿಡೋಣ ಬಾ, ಇನ್ನಿಬ್ಬರಿಗೆ ಏನು ಬಂಡಿ ಕಟ್ಟೋದ? ಹ್ಞೂ ಸರಿ ನಾ ಹೋಗೋಣ. ಅಣ್ಣ ಯಾಕ ಅದಕ್ಕೇನೆಲ್ಲ ಕರ್ಕೊಂಡು ಹೋಗೋದು ಬೇಡನಾ? ಇವಾಗ ನಾವು ಹೋಗಿ ನೋಡ್ಕೊಂಬರೋಣ, ಆಮೇಲೆ ಇನ್ನೊಂದು ದಿವಸ ಹೆಂಗಸರೆಲ್ಲ ಹೋಗೋದು ಬಾ. ಹ್ಞೂ ಸರಿ ನಡೆ ಹಂಗಾದ್ರೆ. ಅಲ್ಲ ಒಂದು ಮಾತನ ಹೇಳೋದು ಬೇಡ, ಈಗ ಹೆಣ್ಣು ನೋಡಕ್ ಹೋಗ್ತಾ ಇದ್ದೀರಂತ ಅಣ್ಣು ತಮ್ಮನಿಬ್ರೇ ಮಾತಾಡ್ಕೊಂಡು ಹೋಗ್ತಾವ್ರೆ. ಏನಕ್ಕೆ ಬೇಕು ನಾನು ಈ ಮನೆಗೆ ಕೂಲಿ ಅಲ್ಲ ನಾನು, ಏನಕ್ಕೆ ಹೇಳ್ತಾರೆ ಹೇಳಂಕ ಕೂಲಿ ಅಲ್ಕ.
ಲವ ಲವ.
ಹೇಯ್ ಮುಚ್ಚು ಬೈ ಮುಚ್ಚು, ಲಮ್ಮ ಅಲ್ಲ ಮಾತಾ ಬಿಡ್ಕೊಂತ ಇರೋದೆ.
ಏಯ್ ಮುಚ್ಚ, ನೀನು ಮುಚ್ಚ, ಮುಚ್ಚ ನೀನು. ಬಿಟ್ಟ ಏತ ಏತ ಬಿಟ್ಟ ನಿಂದ ಏತ. ತಡತ ಬುವ ಬುವ ತಡತ ನಾನು ಬುವ.
ಕೊಟ್ಟ ತಿನ್ಲಾ?
ಹ್ಮ್ ಹ್ಮ್. ಏಯ್ ಅಂದಿದೆ ಬಿಟ್ಟ ಏತ ಏತ ಬಿಟ್ಟ ನೀನು ಏತ ಏತ ಅಂದಿದೆ ಬಿಟ್ಟ ಏತ ನೀನು.
ಅಲ್ಲ ಹೋಗಿದ್ದು ಹೋಗಿದ್ದೆ ನೋಡು, ಮಾಡ್ಕೊಂಡ್ ಬರ್ಲಿ, ಮಾಡ್ತೀನಿ, ಎಲ್ಲಾರು ಖುಷಿ ಹಾಕ್ರಿ.
ಏಯ್ ಅಂದಿದೆ ಅಂದಿದೆ ಬಿಟ್ಟ ಏತ ಏತ.
ಲೇ ಅದಕ್ಕೆ ಓದ್ನಕ ಏನು ನೋಡಕ ಓದ್ನ ಕರ್ಕೊಂಡು. ನಾನು ಬೇಡ ಬೇಡ ಅಂದಿದ್ದ ಕೆಲಸ ಬೇಕಾಗೆ ಮಾಡ್ತಾನೆ ನನ್ನ ಗಂಡನ್ ಕಡಿಮೆ ನನ್ನ ಮಗನ. ಲೇ ನೋಡ್ಕೊಂಬಂದಿದ ತಕ್ಷಣ ಆಗೋಗ್ಬಿಡ್ತದೇನೆ. ಅಯ್ಯಯ್ಯ ಅದ್ಯಾಕೆ ಹಿಂಗೆ ಕಿರ್ಚಾಡ್ತಾ ಇದೀಯ ನೀನು? ನೋಡ್ಕೊಂಬಂದಿದ ತಕ್ಷಣ ಆಗೋತದಾ ಕಲ್ದಿರಿಯೋ? ಅಯ್ಯೋ ಇನ್ನು ದಂಡಿಗೆ ಅದೇ ನೀ ಹೆಣ್ಣು ಕೊಡ್ತೀರ, ಇನ್ನೇನ್ ಮಾಡ್ತಾರೆ ಏನ್ ಗೊತ್ತಿಲ್ಲ, ದಂಡಿಗೆ ಬೇಕಾದಷ್ಟು ಅದೇ. ಅಯ್ಯೋ ಯಾಳಾದ ಹುಚ್ಚಿಗೆ ಕೂಟಾಗಿಂದ ಹೊಟ್ಟೆಗೆ ತೊಳಸ್ತಾ ಇದೆ, ವಾಂತಿನ ಮಾಡ್ಕೊಳಕ್ಕೆ ಏನನ್ನ ತರ್ಸ್ಕೊಂಡನ್ನ ತರ್ಸ್ಕೊಬೇಕು ಅಪ್ಪಂದಿತ್ರತ್ತ, ವಾಂತಿ ಮಾಡ್ಕೊಬೇಕು, ಇಲ್ಲ ಅಂತಂದ್ರೆ ಏನ್ ತಿಂದ್ರು ಹೊಟ್ಟೆಗೆ ತೊಳಸ್ತದೆ. ಥ್ವಾ, ಲೇ ಶಿಕೋನ ಶಿಕೋನ, ಲೇ ಕುಕ್ಕುಡ್ ಬರ್ಕಡ್ರೆ ಅದೇನ್ ಹಂಗ್ ನಿಂತ್ಕೊಂಡಿದ್ದೀರಿ?
ದುಂದು ದುಂದು ಏತ ಏತ ದುಂದು ನೀನು ಏತ ಏತ.
ಮುಚ್ಚ ಬಾಯ್ ಉಳಬ್ಳು. ಲೇ ಸಾವಿತ್ರಿ ಶಿಕೋನ ಎತ್ತದ್ನೆ?
ಏತ ಒನ್ನತ್ತ.
ನಿಮ್ಮ ಅಮ್ಮನಲ್ಲೇ ನಿಮ್ಮ ಅಮ್ಮನ್ ಬರಿಲೇನೆ ನಿನ್ ತಂಗಿ?
ನನ್ನ ತಂಗಿನ ಅವಳೇ, ನಮ್ಮ ಅಮ್ಮನ್ ಬರಿಲ್ಲ.
ನೀನ್ ಮಾತ್ರ ಬಂದ್ಬಿಟ್ಟ? ಏನ್ ಅಡಿಗೆ ಮಾಡ್ತಾಳೆ ನಿಮ್ಮ ಅಮ್ಮನ? ಹಿಟ್ಟು ಸಾರು ಎಲ್ಲ ಮಾಡ್ತಾಳಾ?
ಹ್ಞೂ, ಇಟ್ಟು ಸಾರಿ ಎಲ್ಲ ಮಾಡ್ತಾಳೆ.
ಕೂಲಿಗೆ ಹೋತಾವಳೇನು?
ಹ್ಞೂ, ಹೋಗ್ತಾಳೆ.
ಲೇ ಶಿಕೋನ ಬರ ಇಲ್ಲಿ, ಬರ ಇಲ್ಲ.
ಏನ? ಏನ್ ಗುಂಡಮ್ಮ?
ಲೇ ಗಬ್ನನ್ ಮಗನೇ, ಬೆಳಗ್ಗೆ ಅದೇನೋ ಕುಡಿಸ್ತಾಗಿದ್ದ ಹೊಟ್ಟೆಲ್ಲ ತೊಳಸಲ್ಲೇ ವಾಂತಿ ಆಗ್ಬೇಕು ಅಂತ ಹೇಳ್ಬಿಟ್ಟ ಆ ಪಂಡಿತರ ಹತ್ರ ಏನನ್ನಾರು ಅಷ್ಟು ಔಷಧಿ ಇಸ್ಕೊಂಬೋಗ.
ವಾಂತಿ ಆಗ್ಬೇಕಾದ್ರೆ ಇಸ್ಕೊಂಬರ್ಬೇಕಾ?
ಹ್ಞೂ, ವಾಂತಿ ಆಗ್ಬೇಕಂತ ಇಸ್ಕೊಂಬ.
ಹ್ಞೂ ಸರಿ, ಇಸ್ಕೊಂಬರ್ತೀನಿ ಇರು.
ಬಿರಿನ್ ಬಾ.
ಹ್ಞೂ, ಬರ್ತೀನಿ ಬರ್ತೀನಿ.
ಇನ್ನೇನು ಶನ್ಬಗ್ರೆ, ಏನು ನಮ್ಮ ಹುಡುಗಿ ಒಪ್ಪಿಗೆ ಆದ್ಲೋ ಇಲ್ಲೋ? ಹ್ಞೂ, ಒಪ್ಪಿಗೆ ಆದ್ಲು, ಒಪ್ಪಿಗೆ ಆದ್ಲು. ಹ್ಞೂ, ನಮ್ಗೇನ ಒಪ್ಪಿಗೆ ಒಪ್ಗೆನೆ. ಏನು ವರದಕ್ಷಿಣೆ ಏನು ಏನು ಕೇಳ್ತೀರಾ ನೀವು ದೊಡ್ಡ ಕುಲ್ದವರು? ಏನು ಕೇಳ್ತೀರೋ ಕೇಳ್ಬಿಡ್ರಿ, ಬಾಯ್ ಬಿಟ್ಟು ಮನ್ಸಾಗಿ ಇಕ್ಕೊಂಬಿಡ್ರಿ. ಯಾರು? ಏನ್ ನಾವೇ ವರದಕ್ಷಿಣೆನೆ? ಎಂತ ಮಾತಾಡ್ಬಿಟ್ಟೆ ಈಶ್ವರಪ್ಪ, ನಮ್ಗೆ ವರದಕ್ಷಿಣೆ ಗಿರದಕ್ಷಿಣೆ ಏನು ಬೇಡಪ್ಪ. ನಮ್ ಕೇಳಾರ ದೇವಸ್ಥಾನದ ಹತ್ರ ಮೂರ್ತ ಕೊಟ್ರೆ ನಮ್ಗೆ ಅಷ್ಟೇ ಸಾಕು, ವರದಕ್ಷಿಣೆ ಏನು ಬೇಡಪ್ಪ. ಇರೋದು ಹೇಳ್ತಾ ಇದ್ದೀನಿ ನಾನು. ದೇವ್ರು ನಮ್ಗೆ ಕಷ್ಟ ಇಷ್ಟ ಕೊಟ್ಟವ್ರೆ ಸಾಕು, ಅದ್ರಾಗೆ ನೆಮ್ಮದಿಯಾಗಿದ್ದೀರಿ ನಾವು. ವರದಕ್ಷಿಣೆ ಏನು ಬೇಡ. ಹಾಗಾದ್ರೆ ನಂದೇ ಇರ್ಲಿ ಮದುವೆ. ಆಯ್ತಪ್ಪ, ನೀವು ಅದೆಲ್ಲ ಮದುವೆ ಮಾಡ್ಕೊಡ್ತೀರೋ ಮಾಡ್ಕೊಟ್ಬಿಡ್ರೆ, ಆದಷ್ಟು ಬಿರಿನ್ ಆಗೋಗ್ಲಿ, ದಿನಗಳು ತಳ್ಳೋದು ಬೇಡ. ಆಯ್ತಣ್ಣ ಆಯ್ತು, ಹಂಗೆ ಮಾಡ್ರಿ. ಚಿಕ್ಕ ಹುಡ್ಗಿಕ ಎಲ್ಲ ಸೆಟ್ ಆಗೈತೆನಾ? ಅದು ಇಲ್ಲಣ್ಣ, ಇಲ್ಲ ಇಲ್ಲ, ದೊಡ್ಡ ಹುಡ್ಗಿಗೆ ಆಗ್ಬೇಕಲ್ಲ. ದೊಡ್ಡ ಹುಡ್ಗಿನ ಮನೆ ಇಟ್ಕೊಂಡು ಚಿಕ್ಕ ಹುಡ್ಗಿಗೆ ಹೆಂಗಣ ಮದುವೆ ಮಾಡೋದು? ನೋಡಿ ಜನ ಏನ್ ಅನ್ಕೊಂತಾರೆ. ಹ್ಞೂ ನಮ್ಮ, ಹ್ಞೂ ಹ್ಞೂ, ದೊಡ್ಡ ಹುಡ್ಗಿಗೆ ಆದ್ಮೇಲೆ ಚಿಕ್ಕ ಹುಡ್ಗಿಗೆ ಮಾಡಬೇಕಲ್ಲ. ಹ್ಞೂ ಸರಿ, ನಾವು ಬರೋಣ. ಯಾವಾಗ ಒಳ್ಳೆ ದಿನ ನೋಡಿ ಯಾರ ಕೈಗಾನ ಹೇಳ್ ಕಳಿಸ್ರೆ, ಒಂದೆರಡು ದಿನ ಮುಂಚೆಗನ ಬರ್ತೀರಿ. ಇಲ್ಲಾಂತಂದ್ರೆ ಹೌದಪ್ಪ ಮನೆಗೆ ಹೆಂಗಸ್ರುಗಳು ನೋಡ್ಬೇಡ, ಹಿಂಗ್ ಗಲಾಟೆ ಮಾಡ್ತಾರೆ. ನಾನ್ ನೋಡು ಏನೇನು ಶಾಸ್ತ್ರಗಳು ಇಟ್ಕೊಂಡು ನಿಮ್ಗೆ ಏನೇನು ಹೇಳ್ತಾ ಇದ್ದೀನಿ ಅಂತ. ಅಲ್ಲ, ನೀವ್ ಯಾವಾಗ ಬರ್ತೀರಾ ನಮ್ಮ ಮನೆಗ? ನಮ್ಮ ಮನೆ ನೋಡಕ? ನಿಮ್ಮ ಮನೆ ನೋಡಕ ನಾವು ಬರ್ಬೇಕಾ? ಓಹೋ, ಎಂತ ಮಾತು ಎಂತ ಮಾತು. ಇಲ್ಲ ಇಲ್ಲ, ನಾವು ಬರಲ್ಲ. ನಮ್ಮ ಮಗುನ ನೋಡ್ಬೇಕಂತಂದ್ರೆ ನೀವು ಬರ್ರಿ, ನಿಮ್ಮ ಮನೆ ಹೆಂಗೆ ನೀವೇನು ಅಂತ ನಮ್ಗೆ ಚೆನ್ನಾಗಿ ತಿಳಿದು, ನಾವೇನ್ ಬರಲ್ಲ. ಏನಂತೀಯ ದೇವಿ? ಹ್ಞೂನಣ್ಣ, ನಾವೇನ್ ಮನೆ ನೋಡಕ್ಕಿಡಕ್ಕೆ ಏನು ಬರಲ್ಲ. ನಮ್ಮ ಹುಡುಗಿನ ಕರ್ಕೊಂಡು ಹಾಗೆ ಒಂದೇ ಸತಿ ಬರ್ತೀರಿ. ನಿಮ್ ದೊಡ್ಡ ಗುಣ ನಮ್ಮ, ನಿಮ್ ದೊಡ್ಡ ಗುಣ. ಒಂದ್ಸರಿ ನಾವು ಹೆಂಗ್ಸರ್ನೆಲ್ಲ ಕರ್ಕೊಂಬತ್ತೀರಮ್ಮ. ಕರ್ಕೊಂಬಂದಾಗ ಏನಪ್ಪ ಈಶ್ವರಪ್ಪ, ದಿನ ಎಲ್ಲ ನೋಡ್ರಿ, ಚೆನ್ನಾಗಿರೋ ದಿನ ಆತ ಮಾಡಿ ಮುಗಿಸ್ಬಿಡೋಣ. ಹ್ಞೂ ಸರಿ ಶಾನ್ಭೋಗ್ರಿ, ಆಯ್ತು. ಸರಿ, ನಾವಿನ್ ಬರೋಣ. ಹ್ಞೂ ಆಯ್ತು, ಓಡ್ ಬರ್ರಿ. ನಡಿಯಾ ಎಂಟ್ರಮ್ಮ, ಅಖಿಲನ ಒಂದ್ಸರಿ ಮಾತಾಡಿಸ್ತೀನಿ. ಏಯ್, ಹಂಗೆಲ್ಲ ಮಾಡ್ಕೊಟ್ ನಡಿ, ಮಾತಾಡ್ಲಿ ಬಿಡೋಣ, ಅದಕ್ಕೇನಂತೆ. ಅಖಿಲ, ಅಖಿಲ ಏನತ್ಗೆ? ವೆಂಕಟ್ರಾಮ್ ಏನೋ ಮಾತಾಡ್ಬೇಕಂತ ನೋಡಮ್ಮ. ಅಖಿಲ ಓಡ್ ಬರ್ತೀರಿ ನಾವು, ನಮ್ಮ ಅತ್ತಿಗೆ ಎಲ್ಲ ಬರ್ತಾರೆ, ಕರ್ಕೊಂಬತ್ತೀರಿ ನಮ್ಮ ಅತ್ತಿಗೆ ನಮ್ಮ ಅಮ್ಮನ್ನ ಎಲ್ಲ. ಹ್ಞೂ ಸರಿ, ಬರೋಣ. ಏ ಆಯ್ತಲ್ಲ ಮಾತಾಡಿದ್, ನಡಿ ಹೋಗೋಣ. ಹ್ಞೂ ಸರಿ, ಓಡ್ ಬರ್ತೀರಿ ನಾವು. ಹ್ಞೂ ಹುಡುಗ ನೋಡ ಚೆನ್ನಾಗವನಲ್ಲ, ಇಬ್ರಿಗೂ ಇಡೀ ಜೋಡಿ ಚೆನ್ನಾಗಿರ್ತದೆ. ಮಕದಾಗ ಒಳ್ಳೆ ರಾಜ್ಕಳ ಐತಲ್ಲ, ಚೆನ್ನಾಗವನ ಹುಡುಗನು. ಏನಾದ್ರು ಅಷ್ಟು ಮಾತು ಪೆದ್ದಗ ಅನಿಸ್ತಾ ಇಲ್ಲ, ಪೆದ್ದ ಪೆದ್ದಗ ಮಾತಾಡ್ತಾವನೆ ಅಂತ. ಎಂತದ್ದಿಲ್ಲ ಹೇಳು, ಹೊಸ್ದಾಗಿ ಮಾತಾಡ್ತಾ ಇದ್ರಲ್ಲ ಅದಕ್ಕೆ ಹಂಗ ಅನಿಸ್ತಾ ಇರ್ಬೇಕು. ನಂಗೇನೋ ಒಪ್ಕೇನಪ್ಪ, ಶಾನ್ ಬೋಗ್ರ ಮನಿಕ ನಮ್ಮ ಅಖಿಲ ಓತಾಳೆ ಅಂತಂದ್ರೆ ಏನ್ ಸುತ್ತಮುತ್ತೂರೇ ಕೊಂಡಾಡ್ತದೆ ಅವ್ರನ್ನ. ಚೆನ್ನಾಗವನೆ ಹುಡುಗನ್ ನೋಡಕ್ ಲಕ್ಷ್ಮವಾಗವನೆ. ಸಾಕು ಸಾಕು, ಇಷ್ಟು ಮಾತ್ರ ಹುಡುಗನು, ಇನ್ನ ಹೆಚ್ಚಿಗೆ ಬೇಕಾ ನಮ್ಕ? ಏನ್ ಬೇಡ ಬೇಡ ಬೇಡ, ಸಾಕು ಸಾಕು. ನಾವು ಏನ್ ಪಕ್ಕದೂರ್ ಶಾನ್ ಬೋಗ್ರು ಬಂದೋತವ್ರೆ? ಹೂನಾ, ಅಖಿಲನ ಒಪ್ಕೊಂಡು ಹೋದ್ರು. ಇನ್ನೇನು ಮದ್ವೆ ದಿನ ಗುರ್ತು ಮಾಡೋದಷ್ಟೇ, ಮುಗೀತೆಲ್ಲನೂ. ಅವ್ರೇನೋ ಹೆಂಗ್ಸ್ರು ಬರ್ಬೇಕಂತ, ಹೆಂಗ್ಸ್ರು ಒಂದ್ಕಿತ ಬಂದು ಹೋದಾಗ ಒಳ್ಳೆ ದಿನ ನೋಡ್ಬಿಟ್ರೆ ಅವ್ರ ಗಂಡು ಕರ್ಕೊಂಡ್ ಬರ್ತಾರೆ, ಮದುವೆ ಮಾಡೋದು ಅಷ್ಟೇ. ನಾವು ನಾನು ಹೇಳಿಲ್ಲ ಅವ್ರಿಗೆ ಯಾಕೋ ಕೊಡ್ಬೇಕು, ಸಾಹುಕಾರ ಜಾಸ್ತಿ, 4-5 ಎಕರೆ ಜಮೀನ್ ಬರ್ತದೆ ನಮ್ಕಂತ. ಜಮೀನ್ ಇಟ್ಕೊಂಡು ಏನ್ ಮಾಡ್ತೀಯಾ? ಮೊನ್ನೆ ಹೇಳಿಲ್ಲ ನಾನು, ಆಗಲ್ಲ ಕೊಡಕ್ಕಾಗಲ್ಲ, ಅವ್ರು ಕೇಳ್ಬಿಡ ಆಗಲ್ಲ ಅಂತ. ನಾನು ಶಾನ್ ಬೋಗ್ರು ತಮ್ಮನ್ಕೆ ಕೊಡೋದು, ಕೊಡಕ್ಕಾಗಲ್ಲ ಅವ್ರಕ. ಏನು ಅಸ್ತುಮ್ ಕಾಯಿಲೆ ಇರೋನ್ ಕೊಟ್ಬಿಡ ನನ್ನ ತಂಗಿನ? ಹಾ, ಎಳೆ ವಯಸ್ಸು ಹುಡುಗಿನ ತಗೊಂಡಾಗ ಅವ್ನು ಕೊಟ್ಬಿಟ್ಟು ಅವ್ನು ನಿಗ್ರಕಂಡ್ರೆ ಅವಾಗೇನ ಮಾಡ್ಲಿ ನಾನು ಹುಡುಗಿನ? ಏನ್ ಮಾಡ್ಲಿ ಹೇಳು?
ನಾವು ಹೋದ್ರೆ ಅವನೇ ಹೋದ್ನಣ್ಣ, ಆಸ್ತಿ ಎಲ್ಲ ಸಿಗ್ತದಲ್ಲ, ಆರಾಮಾಗಿ ಇತ್ತಾಳ ಬಿಡು. ಏಯ್, ಎಷ್ಟು ಆಸ್ತಿ ಕಡೆ ಏನಾಗ್ಬೇಕು? ಕಟ್ಕೊಂಡಿರೋ ಗಂಡಿಲ್ಲ ಅಂತಂದ್ರೆ ಏನಾಗ್ಬೇಕು ಹೇಳು? ನಾನು ಹೇಳಿಲ್ಲ ಅಖಿಲ ಮದ್ವೆ ಆದ್ಮೇಲೆ ನಿಂಗೆ ಅದೇ ಹುಡುಗಿನೇ, ಅದೇ ಮನೆ ಹುಡುಗಿನ ನಿಂಗೆ ಮದುವೆ ಮಾಡಿಸ್ತೀನಿ ಅಂತ ತಿರ್ಗಾ ನನ್ನ ಹತ್ರ ಮಾತಾಡ್ತಾ ಇದೀಯಾ? ಏಯ್, ಯಾಕೆ ನಂಜುಂಡ, ಏನಾಯ್ತಾ? ಅದಕ್ಕೆ ಅಖಿಲನ ಪಕ್ಕದೂರವ್ರಕ ಅವ್ರ ಸಾವುಕರ್ಕ ಕೊಟ್ಟು ಮದುವೆ ಮಾಡ್ಬೇಕು. ಇಲ್ಲ ಆಗಲ್ಲ, ಇವಾಗ ಇವ್ರಿಗೆ ಮಾತು ಕೊಟ್ಬಿಟ್ಟಿದ್ದೀರಿ, ನಾವು ಮಾತು ಕೊಟ್ಬಿಟ್ಟಿದ್ದೀರಿ, ಇವಾಗ ಮಾತು ತಪ್ಪಕ್ಕಾಗಲ್ಲ. ನಾನು ಮಾತು ಕೊಟ್ಟಿದ್ದೀನಿ ಅವ್ರಕ, ನನ್ನ ತಂಗಿ ಕೊಟ್ಟು ಮದುವೆ ಮಾಡ್ತೀನಿ ಅಂತ. ಯಾರನ್ನ ಕೇಳ ಮಾತು ಕೊಟ್ಟೆ ನೀನು? ಬೋಳಿ ನನ್ನ ಮಗನು, ಯಾರನ್ನ ಕೇಳಿ ಮಾತು ಕೊಟ್ಟೆ? ಮನೆಗೆ ದೊಡ್ಡವನಂತ ನಾನು ಇದ್ದೀನಲ್ಲ, ನಾನು ಕೇಳ್ಬೇಕು ತಾನೆ? ನಿನ್ನಷ್ಟು ನೀನ್ ಮೆರೆದ್ಬಿಟ್ರೆ ಆಗೋಗ್ಬಿಡ್ತಾ? ನೋ, ನಾನು ಒಳ್ಳೆ ಮಾತಾಗ ಹೇಳ್ತಾ ಇದ್ದೀನಿ ನೋಡ್ಕ. ನಂಗೆ ಜಮೀನೆಲ್ಲ ಬರ್ತದೆ, ನಂಗೆ ದುಡ್ಡು ಕಾಸು ಜಮೀನು ಎಲ್ಲ ಬೇಕು. ಅಲ್ಲ, ನೀನ್ ದುರಾಸೆ ತಗೊಂಡೋಗ್ಬಿಟ್ಟು ಆ ಮಗುನ್ ಬಲಿ ಕೊಡ್ತೀಯಾ? ಆಗಲ್ಲಪ್ಪ, ನಾವು ಅವ್ರಿಗೆ ಮಾತು ಕೊಟ್ಟಿದ್ದೀರಿ, ಆ ಹುಡುಗನ್ಗೆ ಕೊಟ್ಟು ಮದುವೆ ಮಾಡೋದು. ಓ, ಎಂಟ್ರು ಗಣ್ಣವ್ರು ಹಿಂಗಾಡ್ತಾ ಇದ್ದೀರೇನಾ? ಲೇಯ್, ನೀನ್ ಏನ್ ಮಾಡಿದ್ರು ಅಷ್ಟೇ, ಅಲ್ಲು ಕಡಿದ್ರು ಅಷ್ಟೇ, ಮೈ ಕಡ್ಕೊಂಡ್ರು ಅಷ್ಟೇ, ನಾನ್ ನನ್ನ ತಂಗಿ ಕೊಡಲ್ಲ, ಶಾನ್ ಬೋಗ್ರ ತಮ್ಮನ್ಗೆ ಕೊಡೋದು. ಅದೇನ್ ಮಾಡ್ತೀಯೋ ಮಾಡ್ಕೋಗು. ನಮ್ ನಂಜುಂಡನ್ ಕತೆ ಯಾವಾಗ ಬುದ್ಧಿ ಬರ್ತದೋ ಅದೇನೋ. ಮುಂದುವರಿಯುವುದು.